ಸ್ನೇಹಿತರೆ, ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಏನು? ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಇದು ಮಾರ್ಕೆಟಿಂಗ್ನ ಒಂದು ಭಾಗ. ಅಂದರೆ ಯಾವುದೇ ಪ್ರಾಡಕ್ಟ್ಗಳನ್ನು ಇಂಟರ್ನೆಟ್ ಅಂದರೆ ಆನ್ಲೈನ್ ಮುಖಾಂತರ ಮಾರಾಟ ಮಾಡೋದನ್ನು ಡಿಜಿಟಲ್ ಮಾರ್ಕೆಟಿಂಗ್ ಎಂದು ಹೇಳ್ತೀವಿ. ನಾವು ಹಿಂದಿನ ಅಂದರೆ ಇಪ್ಪತ್ತು ವರ್ಷ ಹಿಂದಕ್ಕೆ ಹೋದಾಗ ಜನರಿಗೆ ಯಾವುದಾದರೂ ವಿಷಯಗಳನ್ನು ತಿಳಿಸ್ಬೇಕು ಅಂದರೆ ರೇಡಿಯೋ ಅಥವಾ ಟಿ ವಿ ಮುಖಾಂತರ ತಿಳಿಸ್ತಾ ಇದ್ವಿ ಹಾಗೂ ನ್ಯೂಸ್ ಪೇಪರ್ ಮೂಲಕ ಇನ್ನೊಂದೆಡೆಗೆ ವಿಷಯಗಳನ್ನು ತಿಳಿಸ್ತಾ ಇದ್ವಿ. ಸುಮಾರು ಹತ್ತು ವರ್ಷ ಹಿಂದಕ್ಕೆ ಹೋದಾಗ ದೊಡ್ಡ ಕಂಪನಿಗಳು ಎಲ್ಲ ಮಾರ್ಕೆಟಿಂಗ್ ಮಾಡ್ತಿದ್ವು ಅಂದರೆ bus stand, railway station, cinema hall, ಹೆಚ್ಚೆಂದರೆ ಜಾಹೀರಾತುಗಳಿಂದ banner ಮತ್ತು ಪೋಸ್ಟರ್ಗಳ ಮುಖಾಂತರ ಇವು ಜಾಹೀರಾತುಗಳನ್ನು ಹಾಕ್ತಾ ಇದ್ರು. ಈ ರೀತಿಯಾಗಿ ತಮ್ಮ ಮಾರ್ಕೆಟಿಂಗ್ ಬಿಸ್ನೆಸ್ಸನ್ನು ಎಲ್ಲರಿಗೂ ತಿಳಿಯುವಂತೆ ಮಾಡ್ತಾ ಇದ್ರು. ಇನ್ನು ಹೆಚ್ಚೆಂದರೆ ಟಿ ವಿ ಮುಖಾಂತರ ತಮ್ಮ ಮಾರ್ಕೆಟಿಂಗ್ ಬಗ್ಗೆ ಜಾಹೀರಾತುಗಳನ್ನು ಕೊಡ್ತಾ ಇದ್ರು. ಈ ರೀತಿಯ ಮಾರ್ಕೆಟಿಂಗನ್ನು ಔಟ್ಪುಟ್ ಮಾರ್ಕೆಟಿಂಗ್ ಅಂತ ಹೇಳಲಾಗುತ್ತೆ. ಈ ರೀತಿಯ ಮಾರ್ಕೆಟಿಂಗ್ನಲ್ಲಿ ಕಂಪನಿಗಳಿಗೆ ನಾವು ಎಷ್ಟು ಪ್ರಾಡಕ್ಟ್ಗಳನ್ನು ಮಾರಾಟ ಮಾಡ್ತಾ ಇದ್ದೀವಿ ಮತ್ತು ಎಷ್ಟು ಜನರಿಗೆ ಮಾಹಿತಿ ಕೊಡ್ತಾ ಇದ್ದೀವಿ ಎಂಬ ಇತ್ಯಾದಿ ವಿಷಯಗಳ ಬಗ್ಗೆ ಗೊತ್ತಾಗ್ತಾ ಇರಲಿಲ್ಲ. ಈ ರೀತಿಯ ಮಾರ್ಕೆಟಿಂಗ್ನಿಂದ ಕಂಪನಿಗಳಿಗೆ ತುಂಬ ಸಮಯ ವ್ಯರ್ಥ ಆಗ್ತಾ ಇತ್ತು. ಆದರೆ ಇಂದಿನ ಯುಗದಲ್ಲಿ ಎಲ್ಲವೂ ಬದಲಾಗಿದೆ, ಸಮಯವೂ ಕೂಡ ಬದಲಾಗಿದೆ. ಆದ್ದರಿಂದ ಹಿಂದಿನ ಕಾಲದಲ್ಲಿ ಇರುವ ಮಾರ್ಕೆಟಿಂಗ್ ಪದ್ಧತಿಯಲ್ಲಿ ಯಾವ ಕಂಪನಿಗಳು ಮಾರ್ಕೆಟಿಂಗ್ ಮಾಡೋದಿಲ್ಲ. ಹಿಂದಿನ ಕಾಲದ ಪದ್ಧತಿಯ ಮಾರ್ಕೆಟಿಂಗ್ ನೋಡೋದಾದರೆ ಕಂಪನಿಗಳು ತಮ್ಮ ಪ್ರಾಡಕ್ಟ್ಗಳ ಜಾಹೀರಾತಿಗಾಗಿ ಬೇರೊಂದು ಏಜೆನ್ಸಿಗಳ ಮೊರೆ ಹೋಗಬೇಕಿತ್ತು. ಆದ್ದರಿಂದ ಈ ಮಾರ್ಕೆಟಿಂಗ್ ಪದ್ಧತಿ ಕಂಪನಿಗಳು ನಷ್ಟ ಮತ್ತು ಸರಿಯಾದ ಲಾಭವನ್ನು ಕೊಡ್ತಾ ಇರಲಿಲ್ಲ. ಆದ್ದರಿಂದ ಎಲ್ಲ ಕಂಪನಿಗಳು ಡಿಜಿಟಲ್ ಮಾರ್ಕೆಟಿಂಗ್ಗೆ ಮಾರು ಹೋಗ್ಬಿಟ್ಟಿದ್ದಾವೆ. ಬನ್ನಿ ಸ್ನೇಹಿತರೆ, ಡಿಜಿಟಲ್ ಮಾರ್ಕೆಟಿಂಗ್ನ ಅವಶ್ಯಕತೆ ಮತ್ತು ಅವಕಾಶಗಳನ್ನು ನೋಡ್ಕೊಂಡ್ಬಿಟ್ಟು ಬರೋಣ. ಡಿಜಿಟಲ್ ಮಾರ್ಕೆಟಿಂಗ್ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಕ್ಷೇತ್ರ ಇದು. ಆದ್ದರಿಂದ ಈ ಡಿಜಿಟಲ್ ಮಾರ್ಕೆಟಿಂಗ್ನ ಪ್ರಯೋಜನಗಳನ್ನು ಯಾವ ರೀತಿ ನಾವು ಪಡೆಯಬಹುದೆಂದು ತಿಳ್ಕೊಂಬಿಟ್ಟು ಬರೋಣ. ಕಂಪನಿಗಳು ಅಥವಾ ವೈಯಕ್ತಿಕ ಬ್ರಾಂಡನ್ನು ಸುಧಾರಿಸಲು ಡಿಜಿಟಲ್ ಮಾರ್ಕೆಟಿಂಗ್ಗಳು ಸಹಾಯ ಮಾಡುತ್ತವೆ. ಇದರಿಂದ ಉದ್ಯೋಗಗಳನ್ನು ಕೂಡ ನಾವು ಪಡೆಯಲು ಸಹಾಯ ಮಾಡುತ್ತೆ. ಸ್ನೇಹಿತರೆ, ನೀವೇನಾದರೂ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಪರಿಣಿತಿಯನ್ನು ಹೊಂದಿದ್ರೆ ಉದ್ಯೋಗಿಯಾಗಿ ಮತ್ತು ಸಲಹೆಗಾರರಾಗಿ ಬೇರೆ ಕಂಪನಿಗಳಿಗೆ ಸಹಾಯ ಮಾಡ್ಬೋದು. ಮತ್ತು ನಿಮಗೆ ಡಿಜಿಟಲ್ ಮಾರ್ಕೆಟಿಂಗ್ನ ಜ್ಞಾನ ಇದ್ದರೆ ನಿಮ್ಮ ಬಿಸ್ನೆಸ್ಸನ್ನು ಸಹ ಸುಲಭವಾಗಿ ನೀವು ಬೆಳೆಸ್ಕೋಬೋದು. ಡಿಜಿಟಲ್ ಮಾರ್ಕೆಟಿಂಗ್ನ ಅವಕಾಶಗಳು ನಿಮಗೆ ಏನಾದರೂ ಗೊತ್ತಿದೆಯೋ ಇಲ್ವೋ, ನಮ್ಮ ಭಾರತ ದೇಶದಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ಗಳು ತುಂಬ ಇದ್ದಾವೆ. ಯಾಕೆ ಅಂದರೆ ಇಂಡಿಯಾದಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಅನ್ನೋದು ಹೊಸ ಫೀಲ್ಡ್. ತುಂಬ ದೊಡ್ಡ ದೊಡ್ಡ ಕಂಪನಿಗಳಿಗೆ ಡಿಜಿಟಲ್ ಮಾರ್ಕೆಟರ್ಸು ಸಾಕಷ್ಟು ಬೇಕಾಗಿದ್ದಾರೆ. ಇಂಡಿಯಾದಲ್ಲಿ ಇವರ ಕೊರತೆ ಕೂಡ ಸಾಕಷ್ಟು ಇದೆ. ಆದ್ದರಿಂದ ಈ ಫೀಲ್ಡ್ನಲ್ಲಿ ಅಷ್ಟು ಹಾರ್ಡ್ ವರ್ಕು ಮಾಡಬೇಕಿಲ್ಲ. ಇಂಡಿಯಾ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಉದ್ಯೋಗಿಗಳು ಜಾಸ್ತಿ ಸಂಬಳವನ್ನು ಪಡಿತಾ ಇದ್ದಾರೆ. ನಿಮ್ಗೇನಾದರೂ ಲಿಂಕ್ಡ್ ಇನ್ ವೆಬ್ಸೈಟ್ ಏನಾದರೂ ಗೊತ್ತಿದ್ದರೆ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಸರ್ಚ್ ಮಾಡಿ. ಇದರಲ್ಲಿ ಐದು ನೂರರಿಂದ ಆರು ನೂರು ಜಾಬ್ಸ್ಗಳನ್ನು ನಾವು ಪಡ್ಕೋಬೋದು. ಸ್ನೇಹಿತರೆ, ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ನೀವು ಅಂದರೆ ಫ್ರೆಷರ್ಸ್ಗೆ ಸಂಬಳ ಎಷ್ಟು ಎಂದು ನೀವು ನೋಡೋದಾದರೆ, ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಉದ್ಯೋಗ ಮಾಡ್ತಕ್ಕಂಥವ್ರು ಫ್ರೆಷರ್ಸು ಅಂದರೆ ಹೊಸದಾಗಿ ಕೆಲಸ ಮಾಡೋರಿಗೆ ಒಂದು ವರ್ಷಕ್ಕೆ ಮೂರು ಪಾಯಿಂಟ್ ಆರು ಲಕ್ಷ. ನೀವೇನಾದರೂ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಐದರಿಂದ ಹತ್ತು ವರ್ಷ ಅನುಭವ ಏನಾದರೂ ಹೊಂದಿದ್ರೆ ಹನ್ನೆರಡರಿಂದ ಇಪ್ಪತ್ತು ಲಕ್ಷ ರೂಪಾಯಿಯನ್ನು ನೀವು ಪಡ್ಕೋಬೋದು. ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಫಿಕ್ಸ್ಡ್ ಸ್ಯಾಲ್ರಿ ಅಂತ ಏನೂ ಇರೋದಿಲ್ಲ. ಅದು ನಿಮ್ಮ ಸ್ಮಾರ್ಟ್ ವರ್ಕ್ ಮತ್ತು ನಾಲೆಡ್ಜ್ ಮೇಲೆ ನಿಂತಿರುತ್ತೆ. ಸ್ನೇಹಿತರೆ, ಈಗಿನ ಅಂದರೆ ಈಗ ಇರುವ ಜನ್ರೇಷನ್ನಲ್ಲಿ ಬೇರೆ ಫೀಲ್ಡ್ಗೆ ಹೋಲಿಕೆ ಮಾಡಿದ್ರೆ ನೀವೇ ಹಣದ ಹಿಂದೆ ಓಡಬೇಕಾಗುತ್ತೆ. ಆದರೆ ಈ ಡಿಜಿಟಲ್ ಮಾರ್ಕೆಟಿಂಗ್ ಫೀಲ್ಡ್ನಲ್ಲಿ ಫೋಕಸ್ ಮಾಡಿದ್ದೇ ಆದರೆ ನಿಮ್ಮ ಹಿಂದೆ ದುಡ್ಡು ಓಡಿ ಬರುತ್ತೆ. ಇದು ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟದ್ದು. ಸ್ನೇಹಿತರೆ, ಈಗ ನಿಮಗೆ ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಏನು ಅಂತ ಗೊತ್ತಾಯಿತು ಮತ್ತು ಇದರಲ್ಲಿನ ಅವಕಾಶಗಳ ಬಗ್ಗೆನೂ ನಾವು ತಿಳ್ಕೊಂಡ್ವಿ. ಇನ್ನು ಇದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡೋದಾದರೆ, ನೀವೇನಾದರೂ ಬಿಸ್ನೆಸ್ ಅಥವಾ ಕಂಪ್ನಿ ಏನಾದರೂ ಹೊಂದಿದ್ರೆ ಬನ್ನಿ ಸ್ನೇಹಿತರೆ, ಈ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ನಿಮಗೆ ಹತ್ತು ಸ್ಟ್ರಾಟಜಿಗಳ ಬಗ್ಗೆ ಗೊತ್ತಾದರೆ ನೀವೇ ಡಿಜಿಟಲ್ ಮಾರ್ಕೆಟಿಂಗ್ ಫೀಲ್ಡ್ನಲ್ಲಿ ಕಿಂಗ್ ಅಂದರೆ ರಾಜರಿದ್ದಂತೆ. ಮೊದಲನೆಯದಾಗಿ ಎಸ್ ಇ ಒ ಅಂದರೆ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್. ಸ್ನೇಹಿತರೆ, ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಮೂಲಕ ಅಂದರೆ ಎಸ್ ಇ ಒ ಎನ್ನುವುದು ಗೂಗಲ್. ಈ ಗೂಗಲ್ ಅಥವಾ ವೆಬ್ಸೈಟ್ನಲ್ಲಿ ನಿಮ್ಮ ಬಿಸ್ನೆಸ್ ಅಥವಾ ಪ್ರಾಡಕ್ಟ್ಗಳ ಬಗ್ಗೆ ಅಂದರೆ ನಿಮ್ಮ ಕಂಪನಿಯ ಬಗ್ಗೆ ಪ್ರೊಫೆಷನಲ್ ಆಗಿ ಸೆಟ್ ಮಾಡಬೇಕಾಗುತ್ತೆ. ಅಂದರೆ ಗೂಗಲ್ ಸರ್ಚ್ ಇಂಜಿನ್ನಲ್ಲಿ ನಿಮ್ಮ ವೆಬ್ಸೈಟ್ ಸರ್ಚ್ ಇಂಜಿನ್ ಮಾಡಿದರೆ, ಅಂದರೆ ನಿಮ್ಮ ವೆಬ್ಸೈಟನ್ನು ಸರ್ಚ್ ಮಾಡಿದರೆ ಎಲ್ರಿಗೂ ಕೂಡ ನಿಮ್ಮ ಕಂಪನಿ ಅಥವಾ ಪ್ರಾಡಕ್ಟ್ಗಳ ಬಗ್ಗೆ ಬೇಗ ಸಿಗುವಂತೆ ಈ ರೀತಿಯಲ್ಲಿ ನೀವು ಸೆಟ್ ಮಾಡಿರಬೇಕು. Strategy number two, social media.
Advertisement and marketing ಅಂದರೆ ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಲಿಂಕ್ಡ್ ಇನ್, ಕ್ವೈರಾ, ಟ್ವಿಟ್ಟರ್, ಯೂಟ್ಯೂಬ್ ಇವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಕಂಪನಿ ಮತ್ತು ಪ್ರಾಡಕ್ಟ್ಗಳ ಜಾಹೀರಾತು ಮತ್ತು ಅವುಗಳ ವಿವರಗಳನ್ನು ಪ್ರೊಫೆಷನಲ್ ಆಗಿ ನೀವು ಸೆಟ್ ಮಾಡಿರಬೇಕಾಗುತ್ತೆ. ಸ್ಟ್ರಾಟಜಿ ನಂಬರ್ ತ್ರೀ ನೋಡೋದಾದರೆ contant marketing. ಸ್ನೇಹಿತರೆ, ನಿಮ್ಮ ಕಂಪನಿ ಅಥವಾ ಪ್ರಾಡಕ್ಟ್ಗಳನ್ನು ಬ್ಲಾಗ್, ಆರ್ಟಿಕಲ್ಸ್, ವಿಡಿಯೋಸ್ ಮತ್ತು ಪಾಡ್ಕಾಸ್ಟ್, ಆಡಿಯೋ ಬುಕ್ಸ್ ಮೂಲಕ ನಿಮ್ಮ Marketing ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಕಂಟೆಂಟನ್ನು ನೀವು ಏನು ಮಾಡಬೇಕು, ಕ್ರಿಯೇಟ್ ಮಾಡಿ ಬಿಸ್ನೆಸ್ಸನ್ನು ಗ್ರೋತ್ ಮಾಡ್ಬೋದು. ಇದು ನಿಮ್ಮ Marketing ಟ್ಯಾಲೆಂಟನ್ನು ಕೂಡ ತೋರಿಸುತ್ತೆ. ಇದನ್ನು contant marketing ಎಂದು ನಾವು ಕರಿತೀವಿ. ಸ್ಟ್ರಾಟಜಿ ನಂಬರ್ ಫೋರ್ ಸ್ನೇಹಿತರೆ, strategy number four affiliate marketing. ಸ್ನೇಹಿತರೆ, ನಿಮ್ಮ Marketing ಬಿಸ್ನೆಸ್ ಅನ್ನು affiliat marketing ಮೂಲಕ ಗ್ರೋತ್ ಮಾಡ್ಬೋದು. ಉದಾಹರಣೆಗೆ ಹೇಳಬೇಕು ಅಂದರೆ, ನಿಮ್ಮ ಬಿಸ್ನೆಸ್ನ ಪ್ರಾಡಕ್ಟನ್ನು ಬೇರೆಯವರಿಗೆ, ಅಂದರೆ ಯೂಟ್ಯೂಬು, ಫೇಸ್ಬುಕ್ಕು ಇನ್ನು ಮುಂತಾದ ವೆಬ್ಸೈಟ್ಗಳಲ್ಲಿ ಬೇರೆಯವರಿಗೆ ಕಮಿಷನನ್ನು ಕೊಟ್ಬಿಟ್ಟು ಪ್ರಮೋಟನ್ನು ಮಾಡಿಸ್ಬೋದು. Strategy number five influencer marketing. ಅಂದರೆ ಯಾರಾದರೂ ಫೇಮಸ್ ಅಥವಾ ಸೆಲೆಬ್ರಿಟಿಗಳು, ಅಂದರೆ ಕ್ರಿಕೆಟರ್ಸು, ಸಿನಿಮಾ ಸ್ಟಾರ್, ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದವರಿಂದ ನಿಮ್ಮ ಬಿಸ್ನೆಸ್ನ ಪ್ರಾಡಕ್ಟ್ ಅನ್ನು ಇನ್ಫ್ಲುಯೆನ್ಸ್ ಮಾಡೋದು, ಅಂದರೆ ಪ್ರಮೋಟ್ ಮಾಡ್ತಕ್ಕಂಥದ್ದು. ಇದು ಕೂಡ ನಿಮ್ಮ ಬಿಸ್ನೆಸ್ ಅಥವಾ ಪ್ರಾಡಕ್ಟ್ ಗ್ರೋತ್ ಆಗಲು ಉತ್ತಮವಾಗಿರ್ತಕ್ಕಂಥ ಸ್ಟ್ರಾಟಜಿ ಅಂತಲೇ ಹೇಳ್ಬೋದು. Strategy number six email marketing. ಸ್ನೇಹಿತರೆ, ಇಮೇಲ್ ಮುಖಾಂತರ ಕೂಡ ನಿಮ್ಮ ಪ್ರಾಡಕ್ಟ್ ಅಥವಾ ಬಿಸ್ನೆಸ್ ಅನ್ನ ಗ್ರೋತ್ ಮಾಡ್ಕೋಬಹುದು. ಹೇಗೆ ಅಂದರೆ, ಕಸ್ಟಮರ್ ಅವರ I D ಅಂದರೆ ಇಮೇಲ್ಗಳನ್ನು ಕಲೆಕ್ಟ್ ಮಾಡಿ ನಿಮ್ಮ ಬಿಸ್ನೆಸ್ನ ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡ್ಬೋದು. ಸದ್ಯಕ್ಕೆ ಪ್ರಸ್ತುತ Marketing ನಲ್ಲಿ ಸಾಕಷ್ಟು ಇಮೇಲ್ ಸಾಫ್ಟ್ವೇರ್ಗಳು ಸಿಗ್ತವೆ. ಇವುಗಳ ಮುಖಾಂತರ email marketing ಅನ್ನು ಮಾಡ್ಬೋದು. Strategy number seven viral marketing. ಸ್ನೇಹಿತರೆ, ಆನ್ಲೈನ್ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವುದಾದ್ರೂ ವಿಷಯ ಟ್ರೆಂಡಿಂಗ್ನಲ್ಲಿ ಇದ್ದರೆ, ಅದನ್ನು ನಾವು ಪ್ರಸ್ತುತವಾಗಿ ಮುಖ್ಯವಾಗಿ ಇರುವಂಥ ವಿಷಯ ಏನಾದರೂ ಇದ್ದರೆ, ಈ ವಿಷಯದ ಜೊತೆಗೆ ನಿಮ್ಮ ಬಿಸ್ನೆಸ್ನ ಪ್ರಾಡಕ್ಟನ್ನು ಈಸಿಯಾಗಿ ಮತ್ತು ಅತಿ ವೇಗವಾಗಿ ಜನರಿಗೆ ತಲುಪುವಂತೆ ಮಾಡ್ಬೋದು. ಇದೇ viral marketing ಅಂತ ನಾವು ಹೇಳ್ಬೋದು. Strategy number eight paid search ads. ಸ್ನೇಹಿತರೆ, ಇದು ಡೈರೆಕ್ಟ್ ಆಗಿ ಜನರು ವೆಬ್ಸೈಟ್ಗಳ ಮೂಲಕ ಸರ್ಚ್ ಮಾಡಿದಾಗ ಅವರಿಗೆ ನೇರವಾಗಿ ನಿಮ್ಮ ಪ್ರಾಡಕ್ಟ್ಗಳ ಮಾಹಿತಿ ಮತ್ತು ಲಿಂಕನ್ನು ಕ್ಲಿಕ್ ಮಾಡೋದರ ಮೂಲಕ ನಿಮ್ಮ ಬಿಸ್ನೆಸ್ನ ಪ್ರಾಡಕ್ಟನ್ನು ಈಸಿಯಾಗಿ ಮಾರಾಟ ಮಾಡ್ಬೋದು. Strategy number nine funnel marketing. ಸ್ನೇಹಿತರೆ, ಈ ಸ್ಟ್ರಾಟಜಿಯಲ್ಲಿ E books, video course, audio books, digital software. ಸ್ನೇಹಿತರೆ, ಈ ಡಿಜಿಟಲ್ ಯುಗದಲ್ಲಿ ಇನ್ನೂ ಕೂಡ ಬುಕ್ಸು ಓದೋರ ಸಂಖ್ಯೆ ಮತ್ತು ಆಡಿಯೋವನ್ನು ಕೇಳ್ತಕ್ಕಂಥವರ ಸಂಖ್ಯೆ ಸಾಕಷ್ಟು ಇದೆ. ಈಗಲೂ ಇಂಥವರಿಗೆ ನಿಮ್ಮ ಪ್ರಾಡಕ್ಟ್ಗಳನ್ನು ಈಸಿಯಾಗಿ ತೋರಿಸ್ಬಿಟ್ಟು ನಿಮ್ಮ ಬಿಸ್ನೆಸ್ಸನ್ನು ಗ್ರೋತ್ ಮಾಡ್ಕೋಬೋದು. ಇದೇ funnel marketing. Strategy number ten, self promoting. ಸ್ನೇಹಿತರೆ, ಇಷ್ಟೊತ್ತು ಹೇಳಿರ್ತಕ್ಕಂಥ ಒಂಬತ್ತು ಸ್ಟ್ರಾಟಜಿಗಳಿಗಿಂತ ಇದು ಅತ್ಯಂತ ಸುಲಭವಾಗಿರ್ತಕ್ಕಂಥ Marketing. ಯಾವುದೇ ಖರ್ಚು ಇಲ್ಲದೆ ನಿಮ್ಮ ಬಿಸ್ನೆಸ್ನ ಪ್ರಾಡಕ್ಟನ್ನು ಈಸಿಯಾಗಿ ಜನರಿಗೆ ಪ್ರಮೋಟನ್ನು ಮಾಡ್ಬೋದು. ಹೇಗೆ ಅಂದರೆ, ಯೂಟ್ಯೂಬು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇನ್ನು ಮುಂತಾದ ವೆಬ್ಸೈಟ್ಗಳಲ್ಲಿ ನೀವೇ ಸ್ವತಃ ನಿಮ್ಮ ಬಿಸ್ನೆಸ್ಸನ್ನು, ಪ್ರಾಡಕ್ಟ್ನ ಮಾಹಿತಿಯನ್ನು ಜನರಿಗೆ ತಲುಪುವಂತೆ ನೀವು ತಿಳಿಸ್ಬೋದು. ಸ್ನೇಹಿತರೆ, ಇಂದು ನಾವು ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ ಗ್ರೋತ್ ಮಾಡ್ತಕ್ಕಂಥ ಇರುವ ಸ್ಟ್ರಾಟಜಿಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಲೈಕು ನಮಗೆ ಖುಷಿಯನ್ನು ತಂದುಕೊಡುತ್ತೆ. ಹಾಗೆಯೇ ನಮ್ಮ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಎಲ್ರಿಗೂ ಧನ್ಯವಾದ.